ಸಮಾಜ ವಿಜ್ಞಾನ ಆರನೆಯ ತರಗತಿ ಅಧ್ಯಾಯ ಹದಿನಾರು ಮೊಘಲರು ಹಾಗೂ ಮರಾಠರು ಅಭ್ಯಾಸಗಳು. ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿ. ಪ್ರಶ್ನೆ ಒಂದು, ಅಕ್ಬರನನ್ನು ವಿರೋಧಿಸಿದ ಮೇವಾಡದ ಪ್ರಸಿದ್ಧ ರಾಣಾ ಯಾರು? ಉತ್ತರ, ಅಕ್ಬರನನ್ನು ವಿರೋಧಿಸಿದ ಮೇವಾಡದ ಪ್ರಸಿದ್ಧ ರಾಣಾ ಪ್ರತಾಪಸಿಂಹ. ಪ್ರಶ್ನೆ ಎರಡು, ಫತೇಪುರ್ ಸಿಕ್ರಿಯನ್ನು ಯಾವ ಸಾಮ್ರಾಟ ನಿರ್ಮಾಣ ಮಾಡಿದನು? ಉತ್ತರ, ಫತೇಪುರ್ ಸಿಕ್ರಿಯನ್ನು ಮೊಘಲ್ ಸಾಮ್ರಾಟ ಅಕ್ಬರ್ ನಿರ್ಮಾಣ ಮಾಡಿದನು. ಪ್ರಶ್ನೆ ಮೂರು, ತಾನ್ಸೇನ್ ಯಾರು? ಉತ್ತರ, ತಾನ್ಸೇನ್ ಅಕ್ಬರನ ಆಸ್ಥಾನದಲ್ಲಿದ್ದ ಸಂಗೀತಗಾರ. ಪ್ರಶ್ನೆ ನಾಲ್ಕು, ರಾಮಚರಿತ ಮಾನಸ ಯಾರು ಬರೆದ ಕೃತಿ? ಉತ್ತರ, ರಾಮಚರಿತ ಮಾನಸ ತುಳಸೀದಾಸನು ಬರೆದ ಕೃತಿ. ಪ್ರಶ್ನೆ ಐದು, ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣವೊಂದನ್ನು ಹೇಳಿರಿ. ಉತ್ತರ, ಸಿಂಹಾಸನದ ಉತ್ತರಾಧಿಕಾರಕ್ಕಾಗಿ ಭೀಕರ ಅಂತಃಕಲಹಗಳು ನಡೆದದ್ದು ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಒಂದು ಕಾರಣವಾಗಿದೆ. ಪ್ರಶ್ನೆ ಆರು, ಶಿವಾಜಿಯು ಎಲ್ಲಿ ಜನಿಸಿದನು? ಉತ್ತರ, ಶಿವಾಜಿಯು ಪುಣೆಯ ಬಳಿಯ ಶಿವನೇರಿ ದುರ್ಗದಲ್ಲಿ ಜನಿಸಿದನು. ಪ್ರಶ್ನೆ ಏಳು, ತಾಯಿ ಜೀಜಾಬಾಯಿ ಶಿವಾಜಿಯ ಭವಿಷ್ಯವನ್ನು ಹೇಗೆ ರೂಪಿಸಿದಳು? ಉತ್ತರ, ತಾಯಿ ಜೀಜಾಬಾಯಿ ಶಿವಾಜಿಗೆ ರಾಮಾಯಣ, ಮಹಾಭಾರತ ಮುಂತಾದ ಕಾವ್ಯ ಪುರಾಣಗಳ ವೀರಾಧಿವೀರರ ಕಥೆಗಳನ್ನು ಹೇಳಿ ಅವನಲ್ಲಿ ಧರ್ಮರಕ್ಷಣೆ, ದೇಶಾಭಿಮಾನದ ಮನೋಭಾವವನ್ನು ಬೆಳೆಸಿ ಶಿವಾಜಿಯ ಭವಿಷ್ಯವನ್ನು ರೂಪಿಸಿದಳು. ಪ್ರಶ್ನೆ ಎಂಟು, ವಿಜಯಪುರದ ಸುಲ್ತಾನನು ಶಿವಾಜಿಯನ್ನು ಏಕೆ ವಿರೋಧಿಸಿದನು? ಉತ್ತರ, ಶಿವಾಜಿಯು ವಿಜಯಪುರದ ಆದಿಲ್ ಶಾನ ಅಧೀನದಲ್ಲಿದ್ದ ತೋರಣದುರ್ಗವನ್ನು ವಶಪಡಿಸಿಕೊಂಡನು. ನಂತರ ರಾಯಗಢ, ಸಿಂಹಗಡ, ಪ್ರತಾಪಗಡ ಮುಂತಾದ ಕೋಟೆಗಳನ್ನು ಒಂದೊಂದಾಗಿ ಗೆದ್ದುಕೊಂಡನು. ಇದರಿಂದಾಗಿ ವಿಜಯಪುರದ ಸುಲ್ತಾನನು ಶಿವಾಜಿಯನ್ನು ವಿರೋಧಿಸಿದನು. ಪ್ರಶ್ನೆ ಒಂಬತ್ತು, ಶಯಿಸ್ತಾ ಖಾನ್ ಯಾರು? ಶಿವಾಜಿಯೊಡನೆ ಅವನು ನಡೆಸಿದ ಸಂಘರ್ಷದ ಪರಿಣಾಮವೇನಾಯಿತು? ಉತ್ತರ, ಶಯಿಸ್ತಾ ಖಾನ್ ಔರಂಗಜೇಬನ ಸೇನಾನಿ. ಶಿವಾಜಿಯೊಡನೆ ಅವನು ನಡೆಸಿದ ಸಂಘರ್ಷದಲ್ಲಿ ತನ್ನ ಹೆಬ್ಬೆರಳನ್ನು ಕಳೆದುಕೊಂಡು ಭಯಭೀತಿಯಿಂದ ಪುಣೆಯಿಂದ ಪಲಾಯನ ಮಾಡಿದ. ಪ್ರಶ್ನೆ ಹತ್ತು, ಶಿವಾಜಿಯ ಪಟ್ಟಾಭಿಷೇಕ ಎಲ್ಲಿ ನಡೆಯಿತು? ಆ ಸಂದರ್ಭದಲ್ಲಿ ಅವನು ಯಾವ ಬಿರುದನ್ನು ಧರಿಸಿದನು? ಉತ್ತರ, ಶಿವಾಜಿಯ ಪಟ್ಟಾಭಿಷೇಕ ರಾಯಗಢದಲ್ಲಿ ನಡೆಯಿತು. ಆ ಸಂದರ್ಭದಲ್ಲಿ ಅವನು ಛತ್ರಪತಿ ಎಂಬ ಬಿರುದನ್ನು ಧರಿಸಿದನು. ಪ್ರಶ್ನೆ ಹನ್ನೊಂದು, ಶಿವಾಜಿಯ ಕೋಟೆಗಳನ್ನು ಕುರಿತು ಟಿಪ್ಪಣಿ ಬರೆಯಿರಿ. ಉತ್ತರ, ಶಿವಾಜಿ ಗೆರಿಲ್ಲಾ ಯುದ್ಧ ತಂತ್ರವನ್ನು ಬಳಸುತ್ತಿದ್ದ. ಗೆರಿಲ್ಲಾ ಯುದ್ಧ ಯೋಧರಿಗೆ ರಕ್ಷಣೆ ಪಡೆಯಲು ಕೋಟೆಗಳು ಅತ್ಯುತ್ತಮ ಸ್ಥಳಗಳಾಗಿದ್ದವು. ಅವನ ವಶದಲ್ಲಿದ್ದ ಎರಡುನೂರ ನಲವತ್ತು ಕೋಟೆಗಳಲ್ಲಿ ನೂರ ಹನ್ನೊಂದು ಕೋಟೆಗಳನ್ನು ಅವನೇ ಕಟ್ಟಿಸಿದ್ದನು.
ಪ್ರಶ್ನೆ ಹನ್ನೆರಡು, ನೀವು ಶಿವಾಜಿಯ ಯಾವ ಗುಣಗಳನ್ನು ಮೆಚ್ಚುವಿರಿ, ಏಕೆ? ಉತ್ತರ, ನಾನು ಶಿವಾಜಿಯ ದೇಶಾಭಿಮಾನದ ಗುಣವನ್ನು ಮೆಚ್ಚಿಕೊಳ್ಳುತ್ತೇನೆ, ಏಕೆಂದರೆ ದೇಶಕ್ಕಾಗಿ ದುಡಿಯುವುದು, ದೇಶದ ರಕ್ಷಣೆ ಮಾಡುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ.